Sharanam.
ಗುರುದೇವ, ಇವಾಗ ನಾವು ಮನುಷ್ಯರು, ನಮಗೆ ಬುದ್ಧಿ ಕೊಟ್ಟಿದ್ದಾನೆ ದೇವರು. ಮತ್ತು ಅದೇ ದೇವರು ಕೆಟ್ಟ ದಾರಿ ಮತ್ತು ಒಳ್ಳೆ ದಾರಿ ತೋರಿಸ್ತಾರೆ ನಮಗೆ. ನಾವು ಸೆಲೆಕ್ಟ್ ಮಾಡೋವಾಗ ಒಳ್ಳೆ ದಾರಿ ಸೆಲೆಕ್ಟ್ ಮಾಡ್ತೀವಿ. ಆವಾಗ ವಿಧಿ ನಮ್ಮನ್ನ ಕೆಟ್ಟ ದಾರಿ ಸೆಲೆಕ್ಟ್ ಮಾಡೋ ಥರ ಮಾಡುತ್ತಾ, ಇಲ್ಲಾಂದರೆ ಒಳ್ಳೆ ದಾರಿ ಸೆಲೆಕ್ಟ್ ಮಾಡೋ ಥರ ಮಾಡುತ್ತಾ, ಇಲ್ಲಾಂದರೆ ನಮ್ಮ ಬುದ್ಧಿ ಒಳ್ಳೆ ದಾರಿ ಹೋಗೋ ಥರ ಮಾಡುತ್ತಾ, ಕೆಟ್ಟ ದಾರಿ ಹೋಗೋ ಥರ ಮಾಡುತ್ತಾ?
ಇಲ್ಲಿ ಎಲ್ಲವೂ ನಾವು ಹೋದ ಜನ್ಮದಲ್ಲಿ ಏನು ಮಾಡಿದ್ದೇವೆ, ಅದು ಯಾವ ದಾರಿಯಲ್ಲಿ ಕರ್ಕೊಂಡು ಹೋಗ್ತದೆ ಅದೇ ದಾರಿಯಲ್ಲಿ ಹೋಗಬೇಕು. ದೇವರನ್ನು ಇಲ್ಲಿ ಕರೀಲಿಕ್ಕಿಲ್ಲ ಅಂತ ಹೇಳುದು. ಇಲ್ಲಿ ದೇವರು ಬೇಡ ಅಂತ ಹೇಳುದು. ಒಳ್ಳೆಯದು ಮಾಡುವಾಗ ನಾವು ದೇವರು ಅಂತ ಹೇಳ್ತೇವೆ, ಒಳ್ಳೆಯದು ಕೆಲಸ ಮಾಡುವಾಗ.
ಬೇಡ.
ಅದೇ ಕೆಟ್ಟ ಕೆಲಸ ಮಾಡುವಾಗ ದೇವರು ಅಂತೇಳಿ ಬಂದರೆ ಆಗ್ತದ? ನೂರು ರೂಪಾಯಿ ಸಂಪಾದನೆ ಮಾಡುವಾಗ ಮನೆಯಲ್ಲಿ ಹೆಂಡತಿ ಮಕ್ಕಳ ನೆನಪು ಬಂದರೆ ಆ ಸಂಪಾದನೆ ಸರಿಯಾಗಿ ಉಳಿತದೆ. ತಾಯಿ ತಂದೆ ನೆನಪು ಬಂದರೆ, ಅಕ್ಕಪಕ್ಕದವ್ರ ನೆನಪು ಬಂದರೆ, ನಾಳೆ ಒಂದು ಚಿಂತೆಯವ್ರ ನೆನಪು ಬಂದರೆ, ಇಲ್ಲ ನೂರು ರೂಪಾಯಿ ನಾಳೆ ನಾನು ಸಂಪಾದನೆ ಮಾಡ್ತೇನೆ, ನನ್ನಿಂದ ಆಗ್ತದೆ ಅಂತೇಳಿ ಒಂದು ಅಹಂಕಾರ ಬಂದರೆ ಅದು ತಪ್ಪು ದಾರಿಯಲ್ಲಿ ಕರ್ಕೊಂಡು ಹೋಗ್ತದೆ. ನಾನು ಎಂಬುದು ಬಂದರೆ ಯಾವುದೇ ವ್ಯಕ್ತಿಯ ಒಳಗೂ ನಾನು ಎಂಬುದು ವಿಪರೀತವಾಗಿ ಬರ್ತದೆ. ಎಲ್ಲರಲ್ಲಿ ಬರ್ತದೆ, ಮನುಷ್ಯರಂತೇಳಿ ನಾನು ಅಂತ ಇದೆ. ಈಗ ತಪ್ಪು ದಾರಿಗೆ ಹೋಗಲಿಕ್ಕೆ ಪ್ರೇರಣೆ ಮಾಡುವುದೇ ಈ ನಾನು. ಈಗ ಮಾಡಿದ್ರು ಆಮೇಲೆ ನಾನು ಸರಿ ಮಾಡ್ತೇನೆ ಅಂತ ಹೇಳುವ ಒಂದು ಆ ನಾನು ಎಂಬ ಸ್ಥಿತಿ ಇದೆ ಅಲ್ವಾ, ಅದು ತಪ್ಪು ಮಾಡೋದು.
ಅದು ವಿಧಿಗೂ ಇದಕ್ಕೂ ಸಂಬಂಧ ಇಲ್ಲ.
ಯಾವುದಕ್ಕೆ?
ನಾವು ತಗೊಳೋ ಡಿಸಿಷನ್ಗೆ ನಾವು ಒಳ್ಳೇದ.
ಅದೇ ಅದೇ ಹೇಳುದು, ಹೋದ ಜನ್ಮದಲ್ಲಿ ನೀನು ಒಬ್ಬನಿಗೆ ಏನೋ ಒಂದು ತೊಂದರೆ ಮಾಡಿದ್ದಿ, ಸತ್ಯ ಹೇಳುದು ಯಾವುದೋ ಒಂದು ರೀತಿಯಲ್ಲಿ. ಈ ಜನ್ಮದಲ್ಲಿ ನೀನು ತುಂಬ ಒಳ್ಳೆಯವನೇ, ತುಂಬ ಒಳ್ಳೆಯ ವ್ಯಕ್ತಿ. ಆದರೆ ಆ ಸಮಸ್ಯೆಯನ್ನು ನೀನು ಯಾವುದೋ ಒಂದು ರೀತಿಯಲ್ಲಿ ಪರಿಹಾರ ಮಾಡಲೇಬೇಕು. ಆ ವ್ಯಕ್ತಿ ಯಾವುದೋ ಒಂದು ರೂಪದಲ್ಲಿ ನಿನಗೆ ಬಂದು ಸೇರ್ತಾನೆ. ಅದು ಹೆಂಡತಿಯಾಗಿ ಬರ್ಬೋದು, ನಿನ್ನ ಮನೆ ಒಳಗೇ ಬರ್ಬೋದು. ಅದಕ್ಕೆ ಮನೆ ಒಳಗೆ ಅಂತೆಲ್ಲ, ಮನೆ ಹೊರಗೆ ಅಂತೆಲ್ಲ. ಯಾವುದಕ್ಕೆ? ಈಗ ಇಲ್ಲೊಂದು ಟಿ ವಿ ಹಾಕಿದೆ ಅಲ್ಲಿ, ಆ ಟಿ ವಿದು ಡಿಸ್ಪ್ಲೇ ಟಕ್ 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 ಅಂತ ಆ ಕಡೆ ಹೋಗ್ತಾ ಉಂಟು. ವಿಷಯ ಹೇಳೋದು. ಆ ಒಂದೊಂದು ಡಿಸ್ಪ್ಲೇ ಮುಂದೆ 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 ಹೋಗುವ ಬೇರೆ ಬೇರೆ ಬರ್ತಾ ಉಂಟು ಅಲ್ಲಿ.
ಹ್ಞೂ
ಹಾಂ,
ಹೌದು ಹೌದು.
ಹೌದಲ್ವ? ಒಂದೇ ಡಿಸ್ಪ್ಲೇ ನಿಲ್ಲುವುದಿಲ್ಲ, ಸ್ಟಾಪ್ ಆಗೋದಿಲ್ಲ. ಈಗಿನ ಎಲ್ಲ ಆ್ಯಂಡ್ರಾಯ್ಡ್ ಸಿಸ್ಟಮ್, ಈಗಿನೆಲ್ಲ ಫಾಸ್ಟ್ ಸಿಸ್ಟಮ್ ಎಲ್ಲ ಉದಾಹರಣೆ ಕೊಟ್ಟದ್ದು. ಆ ಒಂದರಲ್ಲೇ ನಿತ್ರೆ ಉಂಟಲ್ವ, ಅದು ಸರಿ ಅಂತ ಹೇಳೋದು. ಇದು ಇದು ಹೋಗಿ ಇನ್ನೊಂದು, ಇದು ಹೋಗಿ ಇನ್ನೊಂದು, ಇದು ಹೋಗಿ ಇನ್ನೊಂದು ಅಂತೇಳಿ. ಈ ನಾನು ಎಂಬುದೇ ಇಲ್ಲಿ ಮಾಡುವುದು ದೊಡ್ಡದು. ಈ ನಾನು ಎಂಬುದು ನಾವು ಹೋದ ಜನ್ಮದಲ್ಲಿ ಏನು ಮಾಡಿದ್ದೇವೆ ಅದಕ್ಕೆ ಸರಿಯಾಗಿ ಈ ಜನ್ಮದಲ್ಲಿ ನಮಗೆ ಆ ನಾನು ಎಂಬ ಸ್ಥಿತಿ ಬರುವುದು. ಅದನ್ನು ಫಿಲ್ಟರ್ ಮಾಡಲಿಕ್ಕೆ ಬೇಕಾಗಿ ಇದೇ ಜನ್ಮದಲ್ಲಿ ಹೇಳಿದ್ದು. ಏನು ಹೇಳಿದ್ದು? ಆ ನಾನು ಎಂಬುದನ್ನು ಬಿಡು. ನಾನು ಎಂಬುದನ್ನು ಬಿಡಬೇಕಾದರೆ ಆ ನೀನು ಎಂಬುವನ ಪರಿಚಯ ಆಗಬೇಕು. ಆ ನೀನು ಎಂಬುವನ ಪರಿಚಯ ಆಗಬೇಕು ಅಂತ ಹೇಳಿದರೆ ಅಲ್ಲಿ ಒಬ್ಬರು ಬೇಕು. ನೀನು ಖಂಡಿತವಾಗಿಯೂ ನಿಜವಾಗಿಯೂ ನಿನ್ನ ಅಂತರಾತ್ಮದಲ್ಲಿ ಆ ನೀನು ಎಂಬುವನನ್ನು, ಆ ಭಗವಂತನನ್ನು, ಆ ಶಕ್ತಿಯನ್ನು, ಆ ಚೈತನ್ಯವನ್ನು ನೀನು ಯಾವಾಗ ಹುಡುಕಲಿಕ್ಕೆ ಪ್ರಾರಂಭ ಮಾಡ್ತೀಯೋ ಆವಾಗ ನಿನ್ನ ಜೀವನದಲ್ಲಿ ಒಂದು ಗುರು ಎಂಟರ್ ಆಗ್ತಾರೆ. ಆಗ ಗುರುವಿಗೆ ಎಂಟ್ರಿ ಕೊಟ್ಟದ್ದು ಯಾರು? ನಾವು. ಗುರುವಾಗಿ ಬರಲಿಲ್ಲ. ನೀವು ಅಲ್ಲಿ ಗುರು ಬೇಕು ಅಂತ ಕೇಳಿದ ಕಾರಣ ಅಲ್ಲಿ ಗುರು ಬರ್ತಾರೆ. ಆಗ ಗುರುವಿಗೆ ಆಮಂತ್ರಣ ಕೊಡಬೇಕು ನೀವು. ಪ್ರತಿಯೊಬ್ಬ ಸಾಧಕನಾದವನು, ಪ್ರತಿಯೊಬ್ಬ ಈ ಜ್ಞಾನ ಮಾರ್ಗದಲ್ಲಿ ಹೋಗುವವನು, ಪ್ರತಿಯೊಬ್ಬನಿಗೂ ಸತ್ಯವನ್ನು ತಿಳಿಬೇಕು ಅಂತ ಹೇಳುವಾಗ ಆ ಗುರುವನ್ನು ಬರಮಾಡಿಸಿಕೊಳ್ತಾನೆ ಅವನ ಒಳಗೆ. ಅವನ ಒಳಗೆ ಗುರುವನ್ನು ಬರಮಾಡಿಸುವಾಗ ಅವನಿಗೆ ಅರಿವಿಲ್ಲದಂತೆ ಗುರು ಎಲ್ಲಿ, ಗುರು ಎಲ್ಲಿ, ಗುರು ಎಲ್ಲಿ ಅಂತ ಹುಡುಕಿಕೊಂಡು ಹೋಗ್ತಾನೆ. ಎಲ್ಲೋ ಒಂದು ಕಡೆ ಅವನಿಗೆ ಸಿಗ್ತದೆ ಗುರು. ಓ, ದೂರದಲ್ಲಿ ಒಂದು ಭೈರವ ಬೊಗಳ್ತಾ ಉಂಟು ನೋಡು. ಹಾಗೆ ಜನ್ಮ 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 ಜನ್ಮದಲ್ಲಿ ಅದು ಬೇಕು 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 ಬೇಕು. ಅದಕ್ಕೆ ನಮಗೆ ತುಂಬ ದೂರ ಉಂಟು ಅದು, ಆ ಭೈರವನ ಕೂಗು ವಿಷಯ ಹೇಳುದು. ಆದರೆ ಅದು ಕೇಳ್ತದೆ ಅಲ್ವಾ? ಆ ಭೈರವನ ಕೂಗು ನಮಗೆ ಕೇಳ್ತದೆ, ಅದು ಬೊಗಳು ನಮಗೆ ಕೇಳ್ತದೆ. ಹಾಂ, ನಾವು ಅದನ್ನು ನೋಡಲಿಲ್ಲ. ನೋಡಿದರೆ ಹಾಂ ಆ ಶಬ್ದ ಅದಕ್ಕೆ ಸೇರಿದ್ದು ಅಂತ ನಮಗೆ ಅರಿವಿದ್ದ ಕಾರಣ ಇದು ಭೈರವ ಕೂಗ್ತದೆ ಅಂತೇಳಿ ಅಲ್ವಾ? ಬೇರೆ ಬೇರೆ ಒಂದು ಶಬ್ದ ಕೇಳ್ತಾ ಉಂಟು, ದೊಡ್ಡ ಶಬ್ದ ಯಾವುದೋ ಒಂದು, ಅದು ಯಾವುದಂತ ಗೊತ್ತಿಲ್ಲ, ನಾವು ಗೊತ್ತೇ ಇಲ್ಲ, ಆ ಶಬ್ದವೇ ಕೇಳಲಿಲ್ಲ. ಹೊಸ ಒಂದು ಶಬ್ದ, ಒಂದು ಢಾಮ್ ಅಂತೇಳಿ ಒಂದು ಶಬ್ದ ಕೇಳಿತು. ಆಗ ಏನು ಅನಿಸ್ತದೆ? ಅದು ಹೋಗಿ ನೋಡುವ ಅಂತ ಅನಿಸ್ತದೆ, ಏನಾಗಿದೆ ಅಂತೇಳಿ. ಎಷ್ಟೋ ದೂರದಲ್ಲಿದ್ದ ವಿಚಾರ. ಆಗ ನೀನು ಅದನ್ನು ಹೋಗಿ ನೋಡಬೇಕು ಅಂತೇಳಿ ಆಗಬೇಕಾದ ಶಬ್ದ ನಿನಗೆ ಕೇಳಬೇಕು. ಆ ಶಬ್ದ ಉಂಟಲ್ವ, ಅದು ಹೋದ ಜನ್ಮದ್ದು. ಆ ಶಬ್ದ ಕೇಳಲಿಕ್ಕೆ ನೀನು ಹೋಗಲೇಬೇಕು.
ಹ್ಞೂ ನಾವೇನೆಲ್ಲ ಮಾಡಿದೇವೆ ಜನ್ಮ ಜನ್ಮದಲ್ಲಿ, ಅದನ್ನು ಈ ಜನ್ಮದಲ್ಲಿ ಅನುಭವಿಸ್ತಾ ಕಡಿಮೆ ಮಾಡ್ತಾ ಕಡಿಮೆ ಮಾಡ್ತಾ ಹೋಗಬೇಕು. ಇದು ಒಂದು ಗುರು, ಒಂದು ಭಕ್ತ. ಆ ಭಕ್ತ ಪರಿಪೂರ್ಣನಾಗಿದ್ದರೆ, ಸತ್ಯವಂತನಾಗಿದ್ದರೆ, ಏನೋ ಒಂದು ಎಳ್ಳಿನಷ್ಟ ಆದ್ರಪ್ಪ, ಅವ್ರು ಹೇಳಿದೆಲ್ಲ ಪಾಲನೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಒಂದು ಎಳ್ಳಿನಷ್ಟು, ಒಂದು ಕೂದಲಿನಷ್ಟಾದರೂ ನನ್ನ ಜೀವನದಲ್ಲಿ ಪಾಲನೆ ಮಾಡಿಕೊಂಡು ಹೋಗ್ತೇನೆ ಅಂತ ಹೇಳಿದರೆ ಖಂಡಿತವಾಗಿ ಗುರುಗಳು ಎಷ್ಟೋ ವಿಚಾರ ಹೇಳಲಿಕ್ಕೆ ರೆಡಿ ಇರ್ತಾರೆ. ಅಂತ ಒಂದು ಎಳ್ಳಿನಷ್ಟು ಪಾಲನೆ ಮಾಡಿದ್ರೆ ನೀವೆಲ್ಲ ಅಂತ ಹೇಳೋದು. ಇದೊಂದು ಖುಷಿ ಕೊಡ್ತದೆ ಅಂತ ಹೇಳೋದು, ಸಂತೋಷ ಕೊಡ್ತದೆ ಅಂತ ಹೇಳೋದು. ಆಗ ಅದು ಏನಾಗ್ತದೆ? ಆ ಸಂತೋಷ ಆ ಜ್ಞಾನವನ್ನು ಇನ್ನಷ್ಟು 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 ಹೊರಗೆ ತರ್ತದೆ. ಕಾರಣ ಏನು? ಕಲಿಯುವವರಿದ್ದರೆ ಕಲಿಸುವವರು ಇರ್ತಾರೆ. ಹಾಗೆ ಇದು ನಿಮ್ಮ ಆತ್ಮ ಬಯಸುವುದು, ನಿಮ್ಮ ಆತ್ಮ ಕೇಳ್ತಿರೋದು, ಈ ಜ್ಞಾನವನ್ನು ಕರುಣಿಸಿ, ಈ ಜ್ಞಾನವನ್ನು ಕರುಣಿಸಿ, ಈ ಜ್ಞಾನವನ್ನು ಕರುಣಿಸಿ ಅಂತ ಹೇಳಿ. ಎಲ್ಲವೂ ಮಾಡಿದ ಭಗವಂತ ಯಾಕೆ ಒಳ್ಳೆಯದು ಕೆಟ್ಟದ್ದು ಮಾಡಿದ ಅಂತ ಅಲ್ವಾ? ಪ್ರಾಣಿಗಳು ಒಂದು ರೀತಿಯಲ್ಲಿ ಬದುಕುತ್ತದೆ, ಮನುಷ್ಯರಲ್ಲಿ ಯಾಕೆ ಈ ರೀತಿ ಅಂತೇಳಿ. ಹ್ಮ್ ಎಲ್ಲವೂ ಮಾಡಿದ ಭಗವಂತನೇ. ಈ ಪ್ರಪಂಚ ನಡಿಬೇಕು ಅಂತ ಹೇಳಿದ್ರೆ ಎಲ್ಲವೂ ಬೇಕು, ಒಳ್ಳೆಯದು ಬೇಕು, ಕೆಟ್ಟದ್ದು ಬೇಕು, ಎಲ್ಲವೂ ಬೇಕು. ಅದರಲ್ಲಿ ಮನುಷ್ಯ ಜನ್ಮ ಅಂತ ಹೇಳಿದರೆ ಅದು ಕೊನೆಯ ಜನ್ಮ. ಸರಿಯಾಗಿ ಅರ್ಥ ಮಾಡಿಕೊಂಡ್ರೆ ಮನುಷ್ಯ ಜನ್ಮ ಅಂದರೆ ಕೊನೆಯ ಜನ್ಮ ಅಂದರೆ ಈ ಜನ್ಮದಿಂದ ಮೇಲೆ ಹೋಗ್ಬೋದು, ಕೆಳಗೆ ಬರ್ಬೋದು. ಆದರೆ ಈ ಮನುಷ್ಯ ಜನ್ಮ ಎಂಬುದು ಆ ಭಗವಂತನ ಹತ್ರ ಹೋಗಲಿಕ್ಕೆ ತುಂಬ ಹತ್ತಿರದ ಜನ್ಮ. ಹತ್ತಿರ ಅಂದರೆ ಎಷ್ಟು ಹತ್ತಿರ ಅಂತೇಳಿದರೆ ಒಂದು ಕೂದಲು, ಒಂದು ಒಂದು ಕೂದಲಿದೆ ಅಲ್ವ, ಆ ಕೂದಲಿನ ಗ್ಯಾಪಿನಷ್ಟು ಹತ್ತಿರವಾದ ವಿಚಾರ. ಈ ಕೂದಲಿನ ಗ್ಯಾಪನ್ನೇ ಇಲ್ಲಿ ನಮಗೆ ದಾಟಲಿಕ್ಕೆ ಆಗೋದಿಲ್ಲ. ಅಷ್ಟು ಸಣ್ಣ ದಾರ ಅದು, ಅಷ್ಟು ಸೂಕ್ಷ್ಮವಾದ ದಾರ. ಆದ ಕಾರಣ ಮನುಷ್ಯ ಜನ್ಮವನ್ನು ವ್ಯರ್ಥ ಮಾಡಬೇಡಿ. ಈ ಮನುಷ್ಯ ಜನ್ಮದಲ್ಲಿ ಎಲ್ಲವನ್ನು ಕಂಟ್ರೋಲ್ ಮಾಡುವ ಶಕ್ತಿ ಮನುಷ್ಯನಿಗೆ ಕೊಟ್ಟಿದ್ದಾನೆ. ಮನುಷ್ಯನಿಗಿರುವಷ್ಟು ಬುದ್ಧಿ ಯಾರಿಗೂ ಇಲ್ಲ. ಈ ಬುದ್ಧಿಯನ್ನು ಸರಿ ದಾರಿಯಲ್ಲಿ ಉಪಯೋಗಿಸಿಕೊಂಡು ಹೋಗಿ. ಆಗ ಮನುಷ್ಯ ಜನ್ಮ ಎಂಬುದು ಶ್ರೇಷ್ಠ. ಆಗ ಮನುಷ್ಯ ಜನ್ಮ ಶ್ರೇಷ್ಠವಾಗಿ ಯಾಕೆ ಇಷ್ಟು ಪರೀಕ್ಷೆ ಅಂದರೆ ಇದಕ್ಕೆ ಬೇಕು. ನೀನು ಭಗವಂತನಾಗ್ತೀಯ, ನೀನು ಭಗವಂತನಾಗಬೇಕು, ನೀನು ಆ ದೇವರಾಗಬೇಕು. ಆ ದೇವರಾದರೆ ಆ ನಿನ್ನ ಜನ್ಮಕ್ಕೆ ಸರಿಯಾದ ಸ್ಥಿತಿ ಅಂತೇಳಿ ಪ್ರತಿಯೊಬ್ಬ ಜ್ಞಾನಿಯು, ಪ್ರತಿಯೊಬ್ಬ ಯೋಗಿಯು, ಪ್ರತಿಯೊಬ್ಬ ಗುರುವು ಹೇಳುವುದು ಇದನ್ನೇ. ಯಾರಿಗೆ? ಭಕ್ತನಿಗೆ, ಶಿಷ್ಯನಿಗೆ. ನನ್ನಂತೆ ನೀನಾಗು, ಆ ಭಗವಂತನೇ ನೀನು, ಆ ದೇವರೇ ನೀನು, ನಿನ್ನ ಒಳಗೆ ಎಲ್ಲ ಉಂಟು ನೋಡು, ಬೇರೆ ಎಂಥವನು ಹುಡುಕಬೇಡ. ನೀನು ಯಾರು ಅಂತ ತಿಳಿ, ಪ್ರಪಂಚವೇ ನಿನ್ನನ್ನು ತಿರುಗಿ ನೋಡ್ತದೆ. ನೀನು ಯಾರು ಅಂತ ತಿಳಿಲಿಕ್ಕೆ ಪ್ರಯತ್ನ ಪಡು, ನಿನ್ನನ್ನು ನೀನು ತಿಳಿಲಿಕ್ಕೆ ಪ್ರಯತ್ನ ಪಡು. ಇದೆಲ್ಲ ಒಂದು ಗುರುಗಳು ಹೇಳುವ ಸ್ಥಿತಿಗಳು, ಜ್ಞಾನದ ಉಪದೇಶಗಳು. ನಿನಗೆ ಒಳ್ಳೆಯದಾಗ್ತದೆ ಅಂತ ಹೇಳಲಿಕ್ಕೆ ಸಾಧ್ಯನೇ ಇಲ್ಲ.
ಇದು ಪರಮ ಸತ್ಯ. ಆದ ಕಾರಣ ಗುರುಗಳನ್ನು ನಂಬಲಿಕ್ಕೆ ಕಷ್ಟ ಆಗೋದು. ಗುರುಗಳನ್ನು ನಂಬುದು ಯಾರು? ಆ ಸತ್ಯದ ದಾರಿ ಬೇಕು, ಜ್ಞಾನ ಬೇಕು. ಗುರು ಅಂದರೆ ಏನು, ನಮ್ಮ ಜೀವನದಲ್ಲಿ ಯಾಕೆ ಬಂದರು ಎಂಬ ಸತ್ಯದ ಅರಿವು ಯಾರ ಒಳಗೆ, ಒಬ್ಬನ ಒಳಗೆ ಸ್ಥಿರವಾಗಿ ನಿಲ್ತದೋ ಅವನು ಮಾತ್ರ ಗುರುವನ್ನು ಹುಡುಕಿಕೊಂಡು ಹೋಗಲಿಕ್ಕೆ ಸಾಧ್ಯ. ಇದೆಲ್ಲ ಆಗಬೇಕು ಅಂತ ಹೇಳಿದರೆ ಆಗ ನೀನು ಕೇಳಿದ ಹಾಗೆ ಒಳ್ಳೆಯದು ಕೆಟ್ಟದು ಎಂಬುದು ವಿಧಿ ತಪ್ಪಿಸ್ತದ, ವಿಧಿ ಕಾರಣ ಆಯಿತಾ ಅಂತೇಳಿ. ಇಲ್ಲ, ನಾವೇ ಕಾರಣ. ನಮ್ಮ ಜೀವನದ ದಾರಿಯೇ ವಿಧಿ. ಜನ್ಮ ಜನ್ಮದಲ್ಲಿ ಮಾಡಿದ ವಿಷಯಕ್ಕೆ ಒಂದು ಗುರು ಸಿಗಬೇಕು ಅಂತ ಹೇಳಿದ್ರೆ ಆ ಗುರುವನ್ನು ನೀನು ಹುಡುಕಿಕೊಂಡು ಹೋಗ್ತಿ, ಗುರುವಿನ ಮುಂದೆ ಹೋಗಿ ಕೂತ್ಕೊಳ್ತಿ ಅಂತ ಹೇಳಿದರೆ ನಿನ್ನ ವಿಧಿಯಲ್ಲಿ ಗುರುವಿದ್ದರೆ ಗುರುವಿನ ವಿಧಿಯಲ್ಲಿ ನೀನಿದ್ದಿ. ಇದು ಸತ್ಯ ವಿಚಾರ. ಇಷ್ಟೇ ವಿಷಯ. ಎಲ್ಲದಕ್ಕೂ ಕಾರಣ ವಿಧಿಯೇ. ಅದನ್ನು ತಪ್ಪಿಸುವುದಷ್ಟು ಸುಲಭದ ವಿಚಾರ ಅಲ್ಲ. ಅರ್ಥ ಆಯ್ತಾ? ಶುಭವಾಗಲಿ. Thiruchitrambalam.
Thiruchitrambalam.
Guruve Sharanam.
Guruve Sharanam.
ನಮಃ ಶಿವಾಯ.
ನಮಃ ಶಿವಾಯ.
ನಮಃ ಶಿವಾಯ.
ನಮಃ ಶಿವಾಯ.
ನಮಃ ಶಿವಾಯ.
ನಮಃ ಶಿವಾಯ.